ಅವ್ರ ಕೈಯಿಂದ ಯಾಕೆ ಒಂಬತ್ತು ವರ್ಷದ ಹುಡುಗಿನ ಹೋಗಿ ಆಸ್ತಿ ಬರ್ಸಿದ್ರಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಗೆಲ್ತಾರೆ ಇವರಿಗೆ ಮುಖಭಂಗ ಆಗತ್ತೆ ಡಿ ಕೆ ಶಿವಕುಮಾರ್ ಅಮೆರಿಕದಿಂದ ಹಣ ಸಂಪಾದನೆ ಮಾಡಕೊಂಡ್ ಮನುಷ್ಯ ಆಸ್ತಿ ಬರೆಸಿದ್ರು ರಸ್ತೆ ಪಕ್ಕದಲ್ಲಿ ಬಿಡದಿ ಅವರು ಒಂದು ಐ ಟಿ ಇದನ್ನ ಸ್ಥಾಪನೆ ಮಾಡಬೇಕು ಆದ್ರೆ ಹಿಂದಿನ ದಿನ ಸ್ಟ್ಯಾಂಪ್ ಪೇಪರ್ ತಗೊಂಡು ಇವರು ಒಂದು ಸುಳ್ಳು ಪತ್ರಿಕೆ ಕ್ರೈಪತ್ರ निर्माण ಮಾಡುತ್ತರು all details denatre ಆದರಮೇಲೆ ಹೈಕೋರ್ಟ್ ಕೋರ್ಟ್ ಹೈಕೋರ್ಟ್ ಮುಕ್ಕ ಬಂದೈ ಸುಪ್ರೀಂ ಕೋರ್ಟ್ ಕೋರ್ಟ್ ಅಲ್ಲೂ ಮುಕ್ಕ ಬಂದೈ ಆಮೇಲೆ ಅವರ ಮಗಳನ್ನ 9 ವರ್ಷದ ಮಗುವ ತೊಗೊಂಡು ಹೋಗಿ ಅ ತಿಮ್ಮಯ್ಯ ಅಂತ ಮಜವೇ ಗಂಗಮ್ಮಾತಿಮ್ಮಯ ಗಂಗಮ್ಮಾತಿಮ್ಮಯ್ಯ ಗಂಗಮ್ಮ ಪಕ್ಕದ ಮನೆಯಲ್ಲಿ ಆ ಮಗುವಿನ ಕಣ್ಣಿಗೆ ಕಟ್ಟಿ ಒಂಬತ್ತಿನ ಇಡ್ತಾರೆ ಒಂದಿನ ನಿನ್ನ ಮಗಳು ಬೇಕು ಅಂದರೆ ಸೈನ್ ಮಾಡಿ ಬರ್ಕೊಡು ಆ ತಾಯಿ ಇದೆಲ್ಲ ಬರ್ಕೊಡು ನನ್ನ ಮಗಳು ಕರ್ಕೊಂಬರಪ್ಪ ಗಂಡನ ಕಾಲು ಪಾಪ ಹೋಗ್ತಾರೆ ಆ ಮಗು ದೂರ ಕೂರಿಸ್ತಾರೆ ಕಣ್ಣಿ ಕಟ್ಟರು ಇದನ್ನ ಬಿತ್ತಾರೆ ಅದು ಅಪ್ಪ ಅಂತ ಕೂಡ್ಕೊಳ್ಳುತ್ತೆ ಮತ್ತೆ ಒಳಗೆ ತೊಂಡು ರೂಮಿಗೆ ನನ್ನ ಮುಂದೆ ದಾಖಲೆ ದಾಖಲ ಇದನ್ನು ಎಲೆಕ್ಷನ್ ಬಳಸಬೇಕು ಅಂತ ಹೇಳಿ ಲಾಯರ್ ಕೊಟ್ಟರು ಆ ಪುಣ್ಯಾತ್ಮ ಹೇಳಿದರು ನಾನು ಕರ್ನಾಟಕದಲ್ಲಿ ಯಾರಿಗೂ ಮತ ಕೊಡೋದಿಲ್ಲ ನಾನು ವೋಟ್ರ್ ಲಿಸ್ಟಲ್ಲಿ ಇಲ್ಲ ಸಾಕು ಈ ಕರ್ನಾಟಕ ಶುಭ್ರವಂತ ಹೆಸರು ಬರ್ತೋಗಿದೆ ನನಗೆ ಭಾಳ ದೊಡ್ಡ ಮನುಷ್ಯ ಕೊನೆಗೆ ಅವರು ಬೇರೊಬ್ಬರ ಅಧೀನದಲ್ಲಿ ಜೀವನಕ್ಕೆ ಕೆಲಸ ಮಾಡ್ತಾರೆ ಇತಿಹಾಸ ಇದೆ ಚೆಕ್ ಕೊಡ್ತಾರೆ ಒಂದು ಹದಿನಾರು ಸಾವಿರ ಹದಿನಾರು ಲಕ್ಷಕ್ಕೆ ಒಂದು ನಾಲ್ಕು ಲಕ್ಷಕ್ಕೆ ಆ ಎರಡು ಚೆಕ್ಕು ಲ್ಯಾಬ್ಸ್ ಆಗುತ್ತೆ ಡಿಸೈನರ್ ಆಗುತ್ತೆ ಹೇಳ್ತಾರೆ ಏಯ್ ನೀನಿದೇನಾದರೂ ಹೊರಗೆ ಹೇಳಿದರೆ ಕಬ್ಬನ್ ಇರಲಿ ಏನಾಗುತ್ತೆ ಅನ್ನೋದು ತಿಳ್ಕೊಂಡು